ಎಲ್ಲ ಏನೇನು ರೇಟ್ ಇದೆ ಅಂತ ನೋಡಿ. ಫ್ಯಾನ್ ಇರೋ ಜಾಕೆಟ್ ಫ್ರೂಟು ಇವರಂತೂ ತುಂಬ ಕಾಸ್ಟ್ಲಿ. ಅವ್ರಿಗೇನು ನೋಡ್ತಾರೆ, ಇಷ್ಟ ಆಯ್ತಾ ಸುಮ್ಮನೆ ಎತ್ಕೊಂಡು ಹೋಗ್ತಾ ಇರೋದು. ಇಲ್ಲೊಂದು ಹಣ್ಣಿಟ್ಟಿದ್ದಾರೆ ನೋಡಿ. ಹಣ್ಣುಗಳು ನೋಡ್ತಾ ಇದ್ದೆ, ಹಾಗೆ ಕಡಲೆಕಾಯಿ ರೇಟ್ ನೋಡಿ. ಇದು ಕಡಲೆಕಾಯಿಗೆ ಕಾಳಿಲ್ಲ ಇದು ಒಳಗಡೆ ನೋಡಿ. ಪಟ್ಟಲ್ಲ ಎಷ್ಟು ಪಟ್ಟಾಯ್ತು ಇದು ಆಗಲ್ಲ. ಇಲ್ಲಿ ನೋಡಕ್ ಒಳ್ಳೆ ಚೆನ್ನಾಗಿಟ್ಟಿರ್. ನಿಜವಾಗ್ಲೂ ನಮಗಂತೂ ಹೊಟ್ಟೆಲ್ಲ ಉರಿಯುತ್ತೆ. ಇಷ್ಟು ಮಾಡಿ ಕೊಟ್ಬಿಡ್ತಾರೆ. ಬೆಳ್ದಿರೋರಂತೂ ಫ್ರೀಯಾಗಿ ಒಂದೊಂದು ಎಣ್ಣೆ ಕೊಟ್ಬಿಡ್ತಾರೆ ಸೌತೆಕಾಯಿಗೆ. ಅಷ್ಟು ರೇಟು. ಅದು ಕುಡಿಯೋದು ಚೆನ್ನಾಗಿ ಸಮ್ಮರಲ್ಲಿ ಅಂತ. ಕಲ್ಲಂಗಡಿ ಹಣ್ಣೊಳಗಡೆ ಇರ್ತಾ ಇದ್ದೋ, ಕೊಡಕ್ಕೆ ಕೈ ಬರಲ್ಲ ದುಡ್ಡು. ಹಾಯ್ ಎಲ್ರಿಗೂ ನಮಸ್ಕಾರ. ಈಗ ಫಾರಿನಲ್ಲಿ ಕೆಲಸ ಅಂದರೆ ಅಲ್ಲೇನಪ್ಪ ಅವ್ರಿಗೆ ಒಳ್ಳೆ ಸಂಬಳ ಇರುತ್ತೆ ಅಂತ ಅನ್ಕೊಂಡಿರ್ತೀರ. ಅಂದಾಗಲೇ ಗೊತ್ತಾಗೋದು ಅದ್ರ ತಕ್ಕಂಗೆ ಖರ್ಚು ಕೂಡ ಇರುತ್ತೆ ಅಂತ. ಇಲ್ಲಿ ತರಕಾರಿ ಆಗಿರ್ಬೋದು, ಹಣ್ಣುಗಳ ರೇಟ್ ಆಗಿರ್ಬೋದು ಸಿಕ್ಕಾಪಟ್ಟೆ ಜಾಸ್ತಿ. ಅಂದರೆ ಇಲ್ಲಿ ಕೆಲವೊಂದನ್ನು ಬೆಳೆಯೋದೆಲ್ಲ ತುಂಬ ಕಡಿಮೆ, ಹಾಗಾಗಿ ಎಲ್ಲ ಇಂಪೋರ್ಟ್ ಮಾಡ್ಕೊಳ್ತಾರಲ್ಲ, ಹಾಗಾಗಿ ತುಂಬ ರೇಟ್ ಜಾಸ್ತಿ. ಸಮ್ಮರ್ ಅಲ್ವಾ, ಈಗ ಇನ್ನೂ ಜಾಸ್ತಿ ಆಗೈತೆ ಹಣ್ಣುಗಳ ರೇಟ್ ಅಂತೂ ಮಾತಾಡ್ಸೋಕ್ಕೆ ಆಗ್ತಾ ಇಲ್ಲ. ಹಾಗಾಗಿ ನಾನಿವತ್ತು ನಿಮಗೆ ಇಲ್ಲಿ Japan ನಲ್ಲಿ ಹಣ್ಣುಗಳ ರೇಟೆಲ್ಲ ಎಷ್ಟೆಷ್ಟು ಇರುತ್ತೆ ಅಂತ ತೋರ್ಸೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೋಗೋಣ ಸೂಪರ್ ಮಾರ್ಕೆಟ್ಗೆ. ಇಲ್ಲಿ ಹಣ್ಣುಗಳೆಲ್ಲ ಏನೇನು ರೇಟ್ ಇದೆ ಅಂತ ನೋಡೋಣ. ಅಲ್ಲಿ ತುಂಬ ಬಿಸಿಲಲ್ವ, ಹಾಗಾಗಿ ನೋಡಿ ಫ್ಯಾನ್ ಇರೋ ಜಾಕೆಟ್ಗಳನ್ನ ಹಾಕೋತಾರೆ. ಇದು ಯಾವುದೋ ಸೈಕಲ್ ಶಾಪ್ ಅನ್ಕೊಂಬೇಡಿ, ಇಲ್ಲಿ ಸೂಪರ್ ಮಾರ್ಕೆಟ್ ಮುಂದೆ ನಿಂತಿರೋ ಸೈಕಲ್ಗಳಿವು ಎಷ್ಟೊಂದವೆ ಅಂದರೆ ತಿಳ್ಕೊಳ್ಳಿ ಇವರು ಎಷ್ಟು ಸೈಕಲ್ನ ಉಪಯೋಗಿಸ್ತಾರೆ ಅಂತ. ಇದು ಮಾಮೂಲಿ ಮಾರ್ಕೆಟು. ಇದು ಬಂದು ಅಂದರೆ ತುಂಬ ಸೈಕಲ್ ಉಪಯೋಗಿಸ್ತಾರೆ. ಇದು ಮಕ್ಕಳು ಕ್ಯಾರಿ ಮಾಡೋ ಅಂಥದ್ದು. ಮಕ್ಳುಗಳನ್ನ ಕೂರಿಸ್ಕೊಂಡು ಇದರಲ್ಲಿ ಕ್ಯಾರಿ ಮಾಡ್ತಾರೆ. ತುಂಬ ಸೈಕಲ್ ಉಪಯೋಗಿಸ್ತಾರಲ್ಲ, ಹಾಗಾಗಿ ಮಕ್ಳುಗಳನ್ನ ಕೂರಿಸ್ಕೊಳ್ತಾರೆ. ಮಾಮೂಲಿ ಲಗೇಜ್ ಇಟ್ಕೊಳ್ಳೋಕ್ಕೆ ಮುಂದೆ. ಇವೆಲ್ಲ ಲಕ್ಷಾಂತರ, ನಾವು ಹೆಂಗೆ ಲಕ್ಷ ಲಕ್ಷ ಕೊಟ್ಟು ಬೈಕ್ಗಳು ಸ್ಕೂಟಿಗಳು ತಗೋತೀವಿ, ಹೆಂಗೆ ಇವರು ಲಕ್ಷ ಲಕ್ಷ ಕೊಟ್ಟು ಸೈಕಲ್ಗಳನ್ನ ತಗೊಂತಾರೆ. ಚೆನ್ನಾಗಿ ಸೈಕಲ್ ಹೊಡಿತಾರೆ, ಅಷ್ಟೇ ಫಿಟ್ಟಾಗಿರ್ತಾರೆ, ಹೆಲ್ತಿಯಾಗಿರ್ತಾರೆ. ನಾವೇ ಗಾಡಿ ಓಡಿಸಿ ಓಡಿಸಿ ಹೆಲ್ತ್ ಹಾಳು ಮಾಡ್ಕೋತಾ ಇರೋದು. ಏನೇ ಇಲ್ಲಿನ ಸೈಕಲ್ಗಳಲ್ಲಿ ನಾವು ಹೆಂಗೆ ಗಾಡಿಗಳಿಗೆ ಸೈಕಲ್ಗಳಿಗೆ ರಿಜಿಸ್ಟ್ರ್ ಸಾರಿ ಬೈಕ್ಗಳಿಗೆ ರಿಜಿಸ್ಟ್ರ್ ಮಾಡ್ಕೋತೀವಿ, ಹಂಗೆ ಇಲ್ಲಿ ಸೈಕಲ್ಗಳಿಗೆ ರಿಜಿಸ್ಟ್ರ್ ಮಾಡ್ಕೋತಾರೆ. ಇಲ್ಲಿ ನೋಡಿ ಈ ರೀತಿ ಎಲ್ಲ ಸೈಕಲ್ಗಳ ಮೇಲೂ ರಿಜಿಸ್ಟ್ರೇಷನ್ ಸ್ಟಿಕ್ಕರ್ ಹಾಕಿರ್ತಾರೆ. ಕಳೆದೋದ್ರು ಕಂಪ್ಲೇಂಟ್ ಕೊಟ್ಟರು, ಅಂದರೆ ಕಳೆದೋಗಲ್ಲ, ಇನ್ ಕೇಸ್ ಕಳೆದೋದ್ರು ಆರಾಮಾಗಿ ಹುಡುಕಿ ಕೊಡ್ತಾರೆ ಕಂಪ್ಲೇಂಟ್ ಕೊಟ್ಟರೆ. ಅಲ್ಲಿ ಸ್ಟಿಕ್ಕರಲ್ಲಿ ಎಲ್ಲ ಥರ ಇನ್ಫಾರ್ಮೇಷನ್ ಇರುತ್ತೆ. ಸೊ ಇಲ್ಲಿ ಈ ರೀತಿ ಇದೆ. ಬನ್ನಿ ಇವಾಗ ಒಳಗಡೆ ಹೋಗೋಣ. ಮೊದಲನೇದಾಗಿ ಕಲ್ಲಂಗಡಿ ಹಣ್ಣು ನೋಡ್ಕೊಂಡು ಹೋಗೋಣ. ಸ್ಟಾರ್ಟಿಂಗ್ ಇಟ್ಟಿದ್ದಾರೆ. ನಮ್ಮೂರಲ್ಲಾದರೆ ಒಂದೊಂದು ಹಣ್ಣು ತೊಗೊಂಡು ಹೋಗ್ತಾ ಇದ್ದೋ, ಇಲ್ಲಿ ಒಂದೊಂದು ಪೀಸ್ ತಗೊಂಡು ಹೋಗ್ಬೇಕು. ನೋಡಿ ಇಲ್ಲಿ ಒಂದು ಪೀಸ್ ಇದೆ 680, ಟ್ಯಾಕ್ಸ್ ಎಲ್ಲ ಸೇರಿದ್ರೆ 734. 734 ಅಂದರೆ ಇಂಡಿಯನ್ ರುಪೀಸಲ್ಲಿ 400 ರೂಪಾಯಿ ಆಗುತ್ತೆ. ಆಯಿತಾ, 400 ರೂಪಾಯಿ ಆಗುತ್ತೆ ಒಂದು ಪೀಸ್ಗೆ. 400 ರೂಪಾಯಿಗೆ ಎಷ್ಟು ಹಣ್ಣು ಬರ್ತಾ ಇದೆ ನಮ್ಮೂರಲ್ಲಿ. ನೋಡಿ ಹೆಂಗೇನೆ ಎಷ್ಟು ರೇಟ್ ಇದೆ ಅಂತ. ಏನು ತೊಗೊಂಡು ತಿನ್ನೋದಕ್ಕೆ ಕಷ್ಟ ಇಲ್ಲಿ, ಅಂದರೆ ಎಲ್ಲ ಲಿಮಿಟಾಗಿ ತಿನ್ನಬೇಕು. ನೋಡಿ ಇದು ಸಣ್ಣ ಪೀಸ್ಗೆ 480 ಎನ್ನು. ಇದು ಯೆಲ್ಲೋ ಕಲರ್ ವಾಟರ್ ಮೆಲನ್ನು, ಇಷ್ಟಕ್ಕೇ 645 ಎನ್ನು, ಅಂದರೆ 300-350 ರೂಪಾಯಿ ಆಗುತ್ತೆ.
ಟಿಕೆಟ್ ಏನು ನೋಡಲ್ಲ ನಮ್ಮಂಗೆ. ಅವ್ರಿಗೇನು ನೋಡ್ತಾರೆ, ಇಷ್ಟ ಆಯ್ತಾ ಸುಮ್ಮನೆ ಎತ್ಕೊಂಡು ಹೋಗ್ತಾ ಇರೋದಷ್ಟೇ, ಪ್ರೈಸ್ ಎಲ್ಲ ನೋಡೋದಿಲ್ಲ. ಇಲ್ಲೊಂದು ಹಣ್ಣಿಟ್ಟಿದ್ದಾರೆ ನೋಡಿ, ಇದು ಮಾಮೂಲಿ ಮೆಲನ್ನು, ಕರ್ಬೂಜ ಹಣ್ಣು ಅಂತಾರಲ್ಲ ಅದು. ರೇಟು ನೋಡಿ ಎಷ್ಟಿದೆ ಅಂತ ನೋಡಿ. ಇದು ಕರ್ಬೂಜ ಹಣ್ಣು. ಪ್ಯಾಕಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಪ್ಯಾಕಿಂಗ್ ಇಷ್ಟು ರೇಟ್ ಇದ್ಮೇಲೆ ಇಷ್ಟು ಪ್ಯಾಕಿಂಗ್ ಮಾಡ್ದಿರೋಕ್ಕಾಗತ್ತಾ? ಪ್ಯಾಕಿಂಗ್ ಮಾಡವ್ರೆ. ಎಷ್ಟಿರ್ಬೋದು ನೋಡಿ, 4298 ಯೆನ್. ಸ್ವಲ್ಪ ದಪ್ಪದಿದೆ 4298. ಇದು ಸ್ವಲ್ಪ ಸಣ್ಣದಿದೆ, ಇದು 3000 ಎನ್ನು. ಅಂದರೆ ಇದು ಇಂಡಿಯನ್ ರುಪೀಸಲ್ಲಿ 2000, 2100 ಆಗುತ್ತೆ ನೋಡಿ. ನಮ್ಮೂರಲ್ಲಿ 1 ಕೆಜಿ 30 ರೂಪಾಯಿಗೆ ಸಿಗುತ್ತೇನೋ, 30 100 ರೂಪಾಯಿ, 100 ರೂಪಾಯಿನೋ, 100 ರೂಪಾಯಿ 1 ಕೆಜಿ ಇರ್ಬೋದೇನೋ. ಇಲ್ಲಿ ತುಂಬ ಕಾಸ್ಟ್ಲಿ. ಏನು ಹಣ್ಣು ತಾಂಡು ತಿನ್ನೋದು Japan ಲ್ಲಿ. ಈಗ ಸಮ್ಮರ್ ಅಲ್ವಾ, ಹಾಗಾಗಿ ಎಲ್ಲ ತುಂಬ ಇಲ್ಲೆಲ್ಲ ಸ್ವಲ್ಪ ರೆಡಿ ಫುಡ್ ತೊಗೊಂಡೋಗೋದು ಜಾಸ್ತಿ. ಹಾಗಾಗಿ ನೋಡಿ ಇಲ್ಲೆಲ್ಲ ಫುಲ್ಲು ಮಿಕ್ಸೆಡ್ ಫ್ರೂಟ್ನ ಕಟ್ ಮಾಡಿ ಇಟ್ಟವ್ರೆ. ಸ್ವಲ್ಪ ಈ ಥರ ರೆಡಿಯಾಗಿ ಅವ್ರಿಗೆ ನೀಟಾಗಿ ಕಲರ್ಫುಲ್ಲಾಗಿ ಕಾಣಬೇಕು, ಜಪಾನೀಸ್ ಅವ್ರಿಗೆ ನೋಡೋಕೆ ಚೆನ್ನಾಗಿ ಕಾಣಬೇಕು. ಹಾಗಾಗಿ ಎಲ್ಲ ರೆಡಿ ಮಾಡಿ ಇಟ್ಟವ್ರೆ. 645 ಯೆನ್ ಅಂತೆ ನೋಡಿ, 300-350 ರೂಪಾಯಿ ಆಗುತ್ತೆ. ಎಲ್ಲ ಕಲರ್ಫುಲ್ಲಾಗಿ ಕಟ್ ಮಾಡಿ ಜೋಡ್ಸವ್ರೆ, ಎತ್ಕೊಂಡು ಹೋಯ್ತಾ ಇರ್ತಾರೆ. ಇಲ್ಲಿ ಏಲಕ್ಕಿ ಬಾಳೆಹಣ್ಣು ಎಲ್ಲ ಸಿಗೋದಿಲ್ಲ, ಮಾಮೂಲಿ ಈ ಥರ ಪಚ್ಚ ಬಾಳೆಹಣ್ಣು ಮಾತ್ರ ಸಿಗ್ತದೆ ನೋಡಿ. ಏಲಕ್ಕಿ ಬಾಳೆಹಣ್ಣು ಎಲ್ಲ ಇಲ್ಲ ಇಲ್ಲಿ. ಇಲ್ಲಿ ಏಲಕ್ಕಿ ಪುಟ್ಟ ಬಾಳೆಹಣ್ಣು ಯಾವುದೂ ಇಲ್ಲ, ಮಾಮೂಲಿ ಈ ಥರ ಪಚ್ಚ ಬಾಳೆಹಣ್ಣು ಒಂದೇ. ಮೂರಕ್ಕೆ 300 ಎನ್ನು, ಅಂದರೆ 150 ರೂಪಾಯಿ, 160 ರೂಪಾಯಿ ಹಿಂಗಾಗುತ್ತೆ ನಮ್ಮ ಇಂಡಿಯನ್ ಕರೆನ್ಸಿ. ಅನ್ಕೋತೀವಿ ಬಾಳೆಹಣ್ಣು ತಿಂದರೆ ದಪ್ಪ ಆಗ್ತೀವಿ, ಮತ್ತು ಶೀತ ಇದೆಲ್ಲ ಅಂತೀವಲ್ವಾ, ಇಲ್ಲೇನಿಲ್ಲ, ಸುಮ್ಮನೆ ಮಕ್ಕಳಿಂದ ಹಿಡಿದು ಎಲ್ಲ ಪ್ರತಿದಿನ ಉಪಯೋಗಿಸ್ತಾರೆ ಬಾಳೆಹಣ್ಣು ತುಂಬ. ಇವತ್ತು ಬರೀ ಹಣ್ಣುಗಳ್ದು ಮಾತ್ರ ಇರಲಿ ವ್ಲಾಗು, ಇನ್ನೊಂದಿನ ತರಕಾರಿದು ನೆಕ್ಸ್ಟ್ ವ್ಲಾಗಲ್ಲಿ ತರಕಾರಿಗಳ ಬಗ್ಗೆ ತೋರಿಸ್ತೀನಿ. ಇಲ್ಲಿ ಹಣ್ಣುಗಳು ನೋಡ್ತಾ ಇದ್ದೆ, ಹಾಗೆ ಕಡಲೆಕಾಯಿ ರೇಟ್ ನೋಡಿ ಎಷ್ಟಿದೆ ಕಡಲೆಕಾಯಿ ಇದು, ಎಷ್ಟಿರ್ಬೋದು ರೇಟ್ ಇದಕ್ಕೆ? ನೋಡಿ ಇವಾಗ ಎಷ್ಟಿದೆ ರೇಟ್ ಅಂತ ನೋಡಿ ಗೈಸ್. ಇದು ಕಡಲೆಕಾಯಿಗೆ 500 ಎನ್ನಂತೆ, ಅಂದರೆ 500 ಎನ್ ಅಂದರೆ 300 ರೂಪಾಯಿ. ಅದೇ ರೀತಿ ಇನ್ನೊಂದು 1000. ಇದರಲ್ಲಿ ಏನಾದ್ರಲ್ಲಿ ಸ್ಪೆಷಲ್ ಇದೆಯೋ ಗೊತ್ತಿಲ್ಲ ನೋಡಿ. ಏನು 4 ಕಾಳು ಇಲ್ಲ ಇದ್ರೊಳಗಡೆ ನೋಡಿ, 4 ಕಾಳಿಲ್ಲ. ಏನೋ ಹುಡಿಕೋತೀನಿ ಅಂದ್ರೆ ಒಂದು 10 ಕಡಲೆಕಾಯಿ ಇದೆ. ಇದಕ್ಕೆ 1000 ಎನ್ನು. ಏನು ಇದೆ ಕಾಣೆ ಅಂಥದ್ದು ಇದರಲ್ಲಿ? ಸಾಲ್ಟ್ ಬಾಯ್ಲ್ಡ್ ಪೀನಟ್ ಅಂತೆ. ಓ ನೋಡಿ ನೋಡಿ, ಇದು ಬಾಯ್ಲ್ ಮಾಡಿರೋದು, ಬೇಯಿಸಿರೋದಕ್ಕೆ ಇಷ್ಟು ಕಾಸ್ಟ್ಲಿನಾ? ಬೇಯಿಸಿದ್ದಾರೆ, ಏನೋ ಇರುತ್ತೆ ಸ್ಪೆಷಲ್ಲು. ಏನು ಸ್ಪೆಷಲ್ ಇದ್ರು 1000 ರೂಪಾಯಿ ಕೊಟ್ಟು 10 ರೂಪಾಯಿಗೆ ಇನ್ನೂ ನಮ್ಮ ಕಡೆ 10 ರೂಪಾಯಿ ಕೊಟ್ಟರು ಇನ್ನೂ ಜಾಸ್ತಿ ಕೊಟ್ಬಿಡ್ತಾರೆ ನಮ್ಮೂರ ಕಡೆ ಅಲ್ವಾ? 10 ರೂಪಾಯಿ ಅಲ್ಲ, 10 ಪಟ್ಟಲ್ಲ, ಎಷ್ಟು ಪಟ್ಟಾಯ್ತು ಇದು? 100 ಪಟ್ಟಾಯ್ತಾ? 1000 ಪಟ್ಟನೇ ಆಯ್ತು.
10 ಕಡಲೆಕಾಯಿಗೆ 1000 ರೂಪಾಯಿ ಕೊಟ್ಟು ತಿನ್ನೋದು ಅಂದರೆ, ತಿನ್ನಬೇಕು ಅಂದರೆ ಬನ್ನಿ Japan ಗೆ. ಅಪ್ಪ, ಏನೂ ತಿನ್ನೋಕ್ಕಾಗಲ್ಲ ಇಲ್ಲಿ. ನೋಡಕ್ಕೆ ಒಳ್ಳೆ ಚೆನ್ನಾಗಿ ಇಟ್ಟಿರ್ತಾರೆ, ಹಂಗೆ ನೋಡ್ಕೊಂಡು ನೋಡ್ಕೊಂಡು ಹೋಯ್ತಾ ಇರಬೇಕು. ಸೀಸನ್ನು ಮುಗ್ದೋಗದೆ ಅಂದ್ಕೊಂಡಿದ್ದೆ, ಕಾಣಿಸ್ತಿರ್ಲಿಲ್ಲ ಮ್ಯಾಂಗೋ. ಏನೋ ಇವಾಗಲೇ ನೋಡಿದ್ದು ನೋಡಿ. ಒಂದೇ ಒಂದು ಮ್ಯಾಂಗೋಗೆ 700 ಐತೆ. ಒಂದು ಮ್ಯಾಂಗೋಗೆ 700 ಅಂದರೆ ಒಂದು 350-400 ರೂಪಾಯಿ ಕೊಡ್ಬೇಕು ನೋಡಿ, ಇದು ಒಂದೇ ಒಂದು ಮಾವಿನ ಹಣ್ಣಿಗೆ. ನಿಜವಾಗ್ಲೂ ನಮಗಂತೂ ಹೊಟ್ಟೆಲ್ಲ ಉರಿಯುತ್ತೆ ಇಷ್ಟೊಂದು ಕೊಟ್ಕೊಂಡು ತಾಳಕ್ಕೆ. ಹಾಗೆ ಪಪ್ಪಾಯಿ ನೋಡಿ, 500 ರೂಪಾಯಿ ಒಂದು ಪಪ್ಪಾಯಿ ಹಣ್ಣು. ಊರ ಕಡೆ ಹೋದರೆ ಹಂಗೆ ಫ್ರೀಯಾಗಿ ಕೊಡ್ತಾರೆ, ಫ್ರೀಯಾಗಿ ಕಟ್ ಮಾಡಿ ಕೊಟ್ಬಿಡ್ತಾರೆ. ಬೆಳೆದಿರೋರು ಅಂತೂ ಫ್ರೀಯಾಗಿ ಒಂದೊಂದು ಹಣ್ಣೆ ಕೊಟ್ಬಿಡ್ತಾರೇನೋ ಹಳ್ಳಿ ಕಡೆ ಹೋಗ್ಬಿಟ್ರೆ. ದ್ರಾಕ್ಷಿ ನೋಡಿ, ಇದು ಬಂದು ಎಷ್ಟು ಇದೆ, 1000 ರೂಪಾಯಿ ಆಗುತ್ತೆ ನೋಡಿ. ಇಷ್ಟು ದ್ರಾಕ್ಷಿಗೆ 1000. ಇಷ್ಟೆಷ್ಟು ಏನೊಂದು 1/4 ಕೆಜಿ ಮೇಲೆ ಇರ್ಬೋದು. ಒಟ್ಟಿನಲ್ಲಿ ಇಷ್ಟಕ್ಕೆ 1000 ರೂಪಾಯಿ ಆಗುತ್ತೆ ಇಷ್ಟು ದ್ರಾಕ್ಷಿ. ಯಾವಾಗಲೂ ಇಷ್ಟೇ ಇರುತ್ತೆ, ಸಮ್ಮರು ಅಂತ ಅಲ್ಲ, ಯಾವಾಗಲೂ ಇಷ್ಟೇ ರೇಟ್ ಇರುತ್ತೆ. ಇದು ನೋಡಿ, ಈ ದ್ರಾಕ್ಷಿ ಬಂದು ನೋಡಿ, ನಾಲ್ಕು ಹಣ್ಣಿಲ್ಲ. ಪ್ಯಾಕಿಂಗ್ ಮಾತ್ರ ಚೆನ್ನಾಗಿ ಮಾಡ್ತಾರೆ, ಪ್ಯಾಕಿಂಗ್ ಮಾತ್ರ ಚೆನ್ನಾಗಿ ಮಾಡ್ತಾರೆ. ನೋಡಿ, 450 ಹಣ್ಣು ಅಂದರೆ ಅದು 200-300 ರೂಪಾಯಿ ಆಗುತ್ತೆ. ರೇಟ್ ಇರುತ್ತೆ ಹಣ್ಣು, ಟೇಸ್ಟಾಗಿರುತ್ತೆ, ಅಷ್ಟೇ ರೇಟು ಜಾಸ್ತಿ. ಸೌತೆಕಾಯಿ ರೇಟ್ ನೋಡೋಣ ಬನ್ನಿ. ಇವಾಗ ಸಮ್ಮರ್ ಅಲ್ವಾ, ಅದಕ್ಕಾಗಿ ರೇಟ್ ಜಾಸ್ತಿ ಇರುತ್ತೆ. ನಾರ್ಮಲಾಗಿ ಇರುತ್ತೆ. ಒಂದಕ್ಕೆ ನೋಡಿ, ಈ ಥರ ಒಂದು ಅಂತ ಹಾಕಿದ್ರೆ ಒಂದು ಪೀಸ್ಗೆ ಅಂತ ಲೆಕ್ಕ. ಒಂದು ಪೀಸ್ಗೆ 95 ಎನ್ನು. ಒಂದು ಪೀಸ್ಗೆ ಈ ರೀತಿ ಹಾಕಿದ್ರೆ ಒಂದು ಪೀಸ್ಗೆ 95 ಎನ್ನು. ಲೂಸಾಗಿ ಅಷ್ಟೊಂದು ಇಡೋದಿಲ್ಲ ಇಲ್ಲಿ. ಏನಾದ್ರು ಇಟ್ಟರೆ ಈ ಥರ ಒಂದು ಪೀಸ್ಗೆ ಇಷ್ಟು ರೂಪಾಯಿ ಅಂತ ಹಾಕಿರ್ತಾರೆ. ಯೂಸಲಿ ಈ ರೀತಿ ಪ್ಯಾಕಿಂಗ್ ಮಾಡೇ ಪ್ಯಾಕಿಂಗ್ ಇರುತ್ತೆ ಯಾವಾಗಲೂ ಜಾಸ್ತಿ. ಈ ಥರ ಲೂಸ್ ಹಾಕೋದು ಕಡಿಮೆ. ನೋಡಿ, ಇದು ಬಂದು 3 ಸೌತೆಕಾಯಿಗೆ ಎಷ್ಟು ರೇಟು? 3 ಸೌತೆಕಾಯಿಗೆ 278 ಎನ್ ಇದೆ. 278 ಅಂದರೆ ಹತ್ತತ್ರ 300 ಎನ್ನು. 300 ಎನ್ನು ಅಂದರೆ 150 ರೂಪಾಯಿ ಆಗುತ್ತೆ. ಒಂದೊಂದಕ್ಕೆ 50 ರೂಪಾಯಿ. ನಿಂಬೆಹಣ್ಣು ಸಮ್ಮರಲ್ಲಿ ಕೇಳಬೇಕಾ, ಯಾವಾಗಲೂ ಜಾಸ್ತಿನೇ. ಒಟ್ಟಿನಲ್ಲಿ ಒಂದಕ್ಕೆ ಇದು ನೋಡಿ, ಈ ನಿಂಬೆಹಣ್ಣಲ್ಲಿ ಎಷ್ಟು 278 ಎನ್ ಅಂತೆ. ಅಂದರೆ 278 ಎನ್ ಅಂದರೆ 300 ಹತ್ತತ್ರ 150 ರೂಪಾಯಿ ಅಂದ್ಕೊಳ್ಳಿ. ಇದು ಅಷ್ಟೇ 100 ರೂಪಾಯಿ ಒಂದು. ಅದು ಬಿಟ್ಟರೆ ಇದು ಎರಡಿದೆ, ಎರಡಕ್ಕೆ ಇದು ಅಷ್ಟೇ 300, 150 ರೂಪಾಯಿ ಆಗುತ್ತೆ. ನಿಂಬೆಹಣ್ಣು ಜ್ಯೂಸ್ ಮಾಡ್ಕೊಂಡು ಕುಡಿಯೋದು ಚೆನ್ನಾಗಿ ಸಮ್ಮರಲ್ಲಿ ಅಂತ. ಇದು ಅಷ್ಟೇ ಒಂದಕ್ಕೆ ಒಂದಕ್ಕೆ 150. ಇದು ಕಾಕಿ ಫ್ರೂಟ್ ಅಂತ. ಕಾಕಿ ಫ್ರೂಟು ಸೇಮು ಮ್ಯಾಂಗೋ ಥರನೇ ಇರುತ್ತೆ. ಇದು ಬಂದು ನಮಗೆ ಮ್ಯಾಂಗೋ ಹೆಂಗೋ ನಮ್ಮ ನ್ಯಾಷನಲ್ ಫ್ರೂಟು, ಹಾಗೆ ಇದು ಕಾಕಿ ಫ್ರೂಟು Japan national fruit. ಕಾಕಿ ಫ್ರೂಟು ಸೇಮ್ ಮ್ಯಾಂಗೋ ಟೇಸ್ಟನ್ನೇ ಇರ್ತದೆ. ಪೈನಾಪಲ್ ಬಂದು 500 ರೂಪಾಯಿ ಒಂದು. ಇನ್ನು ದಾಳಿಂಬೆ ಹಣ್ಣು ನೋಡಿ, ಇವರಂತೂ ತುಂಬ ಕಾಸ್ಟ್ಲಿ ಇದ್ದಾರೆ. ಒಂದೇ ಒಂದು ದಾಳಿಂಬೆ ಹಣ್ಣಿಗೆ ಇದೆ 1078 ಎನ್ನು, ಅಂದರೆ 600 ರೂಪಾಯಿ ಆಗುತ್ತೆ. 500ರಿಂದ 600 ರೂಪಾಯಿ. ಆ್ಯಪಲ್ ಅಂತ ಬಂದರೆ ತುಂಬ ಥರ ಆ್ಯಪಲ್ಸ್ ಇದೆ ಇಲ್ಲಿ. ಒಂದು ಐದು ಆರು ಥರನೇ ಇದ್ದಾವೆ. ಸೊ ಒಂದೊಂದು ಒಂದೊಂದು ಥರ ಆ್ಯಪಲ್ ಇದೆ. ಇದು ನೋಡಿ, ಇದು ಯಾವುದೋ ಒಂದು ಆ್ಯಪಲ್ಲು, ಒಂದಕ್ಕೆ 300. ಇದೊಂದು ರೀತಿ ಆ್ಯಪಲ್ಲು, ಅಂದರೆ ಸುಮಾರು ಥರ ಇದೆ. ಇದು ಎರಡು ತಗೊಂಡ್ರೆ 700 ಎನ್ನು. ಇದು ಮಾಮೂಲಿ ರೇಟ್ ಇದೆ. ಇದು 1500, ಅಂದರೆ 1500 ಅಂದರೆ 800 ರೂಪಾಯಿ ಆಗುತ್ತೆ. ಪರವಾಗಿಲ್ಲ ಇದು. ಅಂದರೆ ಒಂದೊಂದು ಸುಮಾರು ಥರ ವೆರೈಟಿ ವೆರೈಟಿ ಆ್ಯಪಲ್ಸ್ ಇದೆ ಇಲ್ಲಿ. ಇದು 800 ರೂಪಾಯಿ. ಮತ್ತು ಅದೇ ರೀತಿ ಆ್ಯಪಲ್ಲು ಕಡಿಮೆ ಇದೆ. ಇದೊಂದು ರೀತಿ ಆ್ಯಪಲ್ಲು. ತುಂಬ ಥರ ವೆರೈಟಿ ವೆರೈಟಿ ಆ್ಯಪಲ್ಸ್ಗಳಿದ್ದಾವೆ. ಮರ್ಸೇಬು, ಮರ್ಸೇಬ್ ಅನಿಸುತ್ತೆ ಇದು. 1500 ಎನ್ನು. ಕಿತ್ಲೇನು 1000 ಎನ್ನಿದೆ, ಅಂದರೆ ಒಂದು 600 ರೂಪಾಯಿ ಆಗುತ್ತೆ. ಅದು ಬಿಟ್ಟರೆ ಈ ರೀತಿ ಒಂದು ಬಾಳೆಹಣ್ಣು ಸಿಗುತ್ತೆ, ಚಿಪ್ಸ್ ಮಾಡೋದು ಚಿಪ್ರಿ. 400 ಎನ್ನು ಅನ್ಕೊಳ್ಳಿ. 400 ಎನ್ನು ಅಂದರೆ 200 ರೂಪಾಯಿ. ಇನ್ನು Japan ಬಗ್ಗೆ ಏನಾದರೂ ಹೇಳ್ಬೇಕಂದ್ರೆ ಸೇಫ್ ಕಂಟ್ರಿ. ಅಂದರೆ ಎಷ್ಟೊತ್ತು ರಾತ್ರಿ ಎಷ್ಟೊತ್ತಲ್ಲಾದರೂ ಓಡಾಡ್ಬೋದು, ಏನು ಭಯ ಗಿಯ ಆ ಥರ ಏನಿಲ್ಲ. ಕ್ಲೀನ್ ಕಂಟ್ರಿ ಅಂತ ನಿಮಗೆಲ್ಲ ಗೊತ್ತೇ ಇದೆ. ನೋಡಿ, ಎಷ್ಟು ಕ್ಲೀನಾಗಿರುತ್ತೆ ಇಲ್ಲಿ ರೋಡ್ಸ್ಗಳೆಲ್ಲ ಅಂತ. ಇಲ್ಲಿ ತುಂಬ ವಾಕಿಂಗ್ ಮಾಡ್ತಾರೆ ಜನ. ಅಂದರೆ ಇಲ್ಲೇನು ಆಟೋಗಳಾಗಲಿ ಆ ಥರ ಯಾವುದೂ ಇರೋದಿಲ್ಲ. ಹಂಗಾಗಿ ವಾಕಿಂಗು, ಸೈಕಲಿಂಗು ಎಲ್ಲ ಮಾಡ್ತಾರೆ. Japan ಹಣ್ಣುಗಳು ರೇಟ್ ಎಲ್ಲ ಎಷ್ಟೆಷ್ಟಿತ್ತು ಅಂತ. ಇವಾಗ ನಾವು ಇಂಡಿಯಾದಲ್ಲಿ ಸಮ್ಮರ್ ಟೈಮಲ್ಲಿ ಏನಾದರೂ ಹಣ್ಣು ತರೋಕೆ ಹೋದರೆ ನಾವು ಕಲ್ಲಂಗಡಿ ಹಣ್ಣಾಗಿರ್ಬೋದು, ಕರ್ಬೂಜ ಹಣ್ಣು ಎಲ್ಲ ಒಂದು ಕೆಜಿ ಗಟ್ಟಲೆ ತೊಗೊಬರೋದು, ಅಥವಾ ಕಲ್ಲಂಗಡಿ ಹಣ್ಣಾದರೆ ದಪ್ಪ ದಪ್ಪದು ಒಂದೊಂದೇ ತೊಗೊಬರೋದು. ಚೆನ್ನಾಗಿ ತಿಂತಾಯಿದ್ದೋ. ಸಮ್ಮರ್ ಮುಗಿಯೋವರೆಗೂ ಕಲ್ಲಂಗಡಿ ಹಣ್ಣೊಳಗಡೆ ಇರ್ತಾಯಿದ್ದೋ. ಇಲ್ಲಿ ಅಷ್ಟೊಂದು ತಿನ್ನಲ್ಲ ಯಾರು ಇಂಡಿಯನ್ಸು, ಕೊಡೋಕೆ ಕೈ ಬರಲ್ಲ ದುಡ್ಡು. ಎಷ್ಟೊಂದು ಒಂದೊಂದು ಹಣ್ಣಿಗೆನೆ ಎಷ್ಟು ನೋಡಿದ್ರಲ್ಲ, ಒಂದೊಂದು ಪೀಸ್ಗೆನೆ 300, 400. ಸೊ ಏನೋ ತಿನ್ನೋರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಸಿಗೋಣ ನೆಕ್ಸ್ಟು ಮುಂದಿನ ವ್ಲಾಗಲ್ಲಿ.